ವೈದ್ಯರ ದಿನಾಚರಣೆ ಜೊತೆಗೆ ಪತ್ರಿಕಾ ದಿನಾಚರಣೆ ಎರಡೂ ಕೂಡಿ ಕೂಡಿ ಬರೋದ್ರಿಂದ ಭಾಳಷ್ಟು ಜನ ನನ್ನ ಫ್ರೆಂಡ್ಸ್ ವೈದ್ಯರಿದ್ದಾರೆ, ಅವರಿಗೆಲ್ಲ ನಾ ವಿಶ್ ಮಾಡೋದು, ನನಗೆ ಅವ್ರು ವಿಶ್ ಮಾಡೋದು, ಬೆಳಗಿಂದ ಇದು ನಡೆದೈತೆ, ಬೇರೆ ಏನೂ ಕೆಲಸ. ಅದಕ್ಕೆ ತಾವು ಇವತ್ತಿನ ದಿನಗಳಲ್ಲಿ ವಿಶೇಷವಾಗಿ ವೈದ್ಯರಾಗಲಿ ಅಥವಾ ಪತ್ರಕರ್ತರಾಗಲಿ ಒಂದು ಭಾಳ ದೊಡ್ಡ ಸಮಸ್ಯೆಯಿಂದ ನಾವು ದಾಟ್ತಾ ಇದ್ದೀವಿ. ಏನಂತಂದರೆ ಕಮ್ಯುನಿಕೇಷನ್ ಗ್ಯಾಪ್ ಭಾಳ ಆಗ್ತಾ ಇದೆ. ಯಾಕೆ ಅಂತಂದರೆ ಈ ಹಾಳಾದ ಮೊಬೈಲ್ ರೀ. ಮೊಬೈಲ್ದಾಗ ಬಹುಶಃ ಅವರಿಗೆ ವೈದ್ಯರಿಗೆ ಗೊತ್ತಾಕತ್ತೇನಂದ್ರೆ blue colour light, blue rays ಏನು ಬರ್ತೈತಿ ಅದು ಭಾಳಷ್ಟು ತೊಂದರೆ ಮಾಡ್ತಾ ಇದೆ. ನಿದ್ದೆ ಬರಂಗಿಲ್ಲ ರೀ. ಕಂಟಿನ್ಯೂಸ್ ಆಗಿ ನೀವು ಮೊಬೈಲ್ ನೋಡಿದ್ರಂದ್ರೆ ಅದು ಅವ್ರು ಹೇಳ್ತಾರೆ, ಅವ್ರ ಭಾಷೆಗೆ ಒಂದೇನೋ ಕೆಮಿಕಲ್ ಬಿಡುಗಡೆ ಆಕತಿ, ಆ ಕೆಮಿಕಲ್ ಬಿಡುಗಡೆ ಆದ್ರೆ ಮಾತ್ರ ನಿದ್ದೆ ಬರ್ತೈತಿ, ಇಲ್ಲರ ಬರಂಗಿಲ್ಲ. ಅದು ಬಹುಶಃ ಸಿರೋಟಿನ್ ಅಂತ ಇರ್ಬೇಕು. ಅದು ಯಾಕೆ ಬರಂಗಿಲ್ಲ ಅಂತಂದ್ರೆ ಆ ಕಣ್ಣಿಗೆ ನೀವು ಒಂದು ಸಿಗ್ನಲ್ ಕೊಡಂಗಿಲ್ಲ ರೀ. ಈಗ ಎಲ್ಲ ಸುತ್ತಲೂ ಕತ್ತಲಾಗೈತಿ ಅಂತ ಯಾವಾಗ ಕಣ್ಣು ಸಿಗ್ನಲ್ ಮೈಂಡಿಗೆ ಕೊಡ್ತೈತಿ, ಅವಾಗ ಆ ಸಿರೋಟಿನ್ ಬಿಡುಗಡೆ ಆಕೈತಿ. ನಾವು 8 ಗಂಟೆ, 9 ಗಂಟೆ, 10 ಗಂಟೆ ಅನ್ನ ಇನ್ನೂ ವಾಟ್ಸಪ್ನ್ಯಾಗ, 11 ಗಂಟೆ ಫೇಸ್ಬುಕ್ನ್ಯಾಗ, 12 ಗಂಟೆ ಇನ್ಸ್ಟಾಗ್ರಾಮ, 1 ಗಂಟೆಗೆ ಮಕ್ಕೊಳ್ಳೋದಂದ್ರೆ ಸಮಸ್ಯೆ ಏನಾಗೈತೆ ಅಂತಂದ್ರೆ ನಿದ್ದೆ ಬರಂಗಿಲ್ಲ. ನಿದ್ದೆ ಬರಲಿಲ್ಲ ಅಂತಂದ್ರೆ ಮುಂದಿನ ದಿವಸ ಎಲ್ಲ ಕಾರ್ಯಕ್ರಮಗಳೆಲ್ಲ ಅಸ್ತವ್ಯಸ್ತ ಆಕ್ಕವು. ಅದಕ್ಕೆ ಪ್ರಮುಖವಾಗಿ ಡಿಸಾರ್ಡರ್ ಏನಂತಂದ್ರೆ ಕಮ್ಯುನಿಕೇಷನ್ ಗ್ಯಾಪ್ ಆಗುತ್ತೆ. ನಾವು ಈ ಕಡೆ ಏನೇ ಹೇಳ್ತಿರ್ತೇವೆ, ಅವ್ರ ಕಡೆ ಏನೇ ತಿಳ್ಕೊತಿರ್ತಾರೆ. ನಾ ಬೆಳಿಗ್ಗೆ ಒಬ್ರು ಯಾರಿಗೋ ಪತ್ರಿಕಾ ದಿನಾಚರಣೆ ಐತಿ ಹೇಳಿ ನಾ ಫೋನ್ ಮಾಡೀನಿ, ಇಲ್ರಿ ನಂದು ಇವತ್ತು ಹುಟ್ಟಹಬ್ಬ ಇಲ್ರಿ ಅಂತ ಅವ. ಅಣ್ಣ ನಿಂದು ಹುಟ್ಟಹಬ್ಬ ಬಗ್ಗೆ ಹೇಳಾನಿಲ್ಲ, ನನ್ನ ಪತ್ರಿಕಾ ದಿನಾಚರಣೆ ಬಗ್ಗೆ ನಾ ಹೇಳ್ತೀನಿ. ಹಾಂ ಹಂಗ್ರೆ ನಾ ಏನು ತಿಳ್ಕೊಂಡ್ರಿ, ಬಹುಶಃ ನಿಮ್ದು ಹುಟ್ಟಹಬ್ಬ ಐತೆ ಅಂತ ಹೇಳ್ತೀರ ಅಂಬ ತಿಳ್ಕೊಂಡು ಹೇಳ್ರಿ. ಇದಕ್ಕೆ ಪ್ರಮುಖವಾಗಿ ಕಾರಣ ಏನಂತಂದರೆ ಮೊಬೈಲ್ ಬಳಕೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಈಗ ಟ್ರೈನಿಂಗ್ ಮಾಡತ್ತಾರೆ. 3-3 ದಿನ ಟ್ರೈನಿಂಗ್ ರೀ. ಮೊಬೈಲ್ ಯಾವಾಗ ಯಾವಾಗ ಯೂಸ್ ಮಾಡಬೇಕು, ಯಾವಾಗ ಯಾವಾಗ ಅದನ್ನು ಬಿಡಬೇಕು, ಮತ್ತು ನಮ್ಮ ದೇಹದಿಂದ ಎಷ್ಟು ದೂರ ಮೊಬೈಲ್ ಇಟ್ಕೊಳ್ಬೇಕು ಅನ್ನೋಕೆ 3-3 ದಿವಸ ಟ್ರೈನಿಂಗ್ ಆಗತ್ತವ್ರಿ. ನೋಡ್ರಿ, ಎಷ್ಟು ಅಡ್ವಾಂಟೇಜ್ ಐತೆ ಅಷ್ಟು ಡಿಸ್ಅಡ್ವಾಂಟೇಜ್ ಐತಿ. ಅದಕ್ಕೆ ಕಮ್ಯುನಿಕೇಷನ್ ಗ್ಯಾಪ್ ಆದ್ರೆ ಏನಾಕತಿ ಅಂತಂದ್ರೆ ಎಲ್ಲ ಅಸ್ತವ್ಯಸ್ತ ಆಗ್ಬಿಡುತ್ತೆ. ಒಬ್ಬಾಕಿ ತಾಯಿ ಮಗುನ ಕರ್ಕೊಂಡು 6 ತಿಂಗಳ ಮಗು ಕರ್ಕೊಂಡು ಡಾಕ್ಟರ್ ಹತ್ರ ಹೋದಳು. ಡಾಕ್ಟರ್ ಕೇಳಿದ್ರೆ ಏನಂತ, ಇಲ್ರಿ ಮಗು ಗಂಟ್ಲ ಹಿಡ್ಕೊಂಡು ಅಳ ಐತಿ, ಅದಕ್ಕೆ ಚೆಕ್ ಮಾಡ್ರಿ. ಹೌದು, ಹಂಗಾರ ಗಂಟ್ಲ ಚೆಕ್ ಮಾಡಿ. ಮತ್ತೇನಾಗ ಆಯ್ತಂದ್ರೆ ಕಿವಿ ಹಿಡ್ಕೊಂಡು ಅಳ ಐತ್ರಿ, ಕಿವಿ ಚೆಕ್ ಮಾಡ್ರ ಮಗುಂದ ಕಿವಿ ನೋವಾಯ್ತು. ಡಾಕ್ಟರ್ ಏನು ಕೇಳಿದ್ರಂದ್ರೆ ಮಗು ಔಷಧ ತಗೋತೈತೇನೋ, ಬಾಯಾಗ ಔಷಧ ತಗೋತೈತೇನೋ ಕೇಳಿದ್ರ. ಒಬ್ಬರೇ ಏನೋ ಕೇಳಿದ್ರು, ಮಗು ಔಷಧ ತಗೋ ಗುಳಿಗೆ ಅದು ತಗೋತಾನೇವ ಅಂತ ಕೇಳಿದ್ರು. ಇಲ್ರಿ ತೊಗೊಳಂಗಿಲ್ರಿ ಇಷ್ಟ ಆದ್ರೆ. ಆಮಾಗ ಏನು ಮಾಡಿದ್ರು ಅಂದ್ರೆ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬರೆದು ಕೊಟ್ಟರು. ತಾಯಿ ಏನು ತಿಳ್ಕೊಂಡ್ರಂದ್ರೆ ಈ ಔಷಧ ಏನು ಕೊಟ್ಟಿದಾರ ಇದನ್ನು ಕಿವ್ಯಾಗ ಹಾಕೊಳ್ಳೋದು ಅಂತೇಳಿ. ಮತ್ತು ಡಾಕ್ಟ್ರ್ ಏನು ಬರೆದು ಕೊಟ್ರಿ ಅಂದ್ರೆ ಈ ಔಷಧ ಗಂಟ್ಲಾಗ ತೊಗೊಳ್ಳೋದು ಅಂದ್ರೆ ಹೊಟ್ಯಾಗ ತೊಗೊಳ್ಳೋದು ಅಂತೇಳಿ. ಆತ್ರಿ ಒಂದು ದಿವಸ ಆತು, ಮಾರನೇ ದಿವಸ ಅಂದ್ರೆ ಹುಡುಗ ಕೂಸ ಏನಿತ್ತು ಫುಲ್ ಸೀರಿಯಸ್ ಆಗಿತ್ತು.
ಸೀರಿಯಸ್ ಆದ ನಂತರ ದೊಡ್ಡ ದವಾಖಾನೆ ಹೋದ್ಕೆ, ಇಲ್ರಿ ಏನಾಗೈತೆ ಅಂತಂದ್ರೆ, ಇಲ್ರಿ ಭಾಳ ಸಮಸ್ಯೆ ಆಗೈತಿ, ಕಿವ್ಯಾಗ ಔಷಧಿ ಹಾಕಿ ಕೇಳಿರು. ಯಾವ ಡಾಕ್ಟ್ರ? ಇಂತಿಂಥ ಡಾಕ್ಟರ್ ಅಲ್ಲಿ ಹೋಗಿದ್ದು ರೀ ಅವ್ರ ಹತ್ರ. ಮತ್ತು ಅವ್ರು ಏನು ಹೇಳ್ಯಾರು? ಅವ್ರು ಔಷಧ ಹಾಕಂದಿರ್ರಿ. ಎಲ್ಲಿ ಹಾಕಂದ್ರು? ಅದೇನು ನಾ ಕರೆಕ್ಟ್ ಕೇಳಿಲ್ಲ ರೀ. ಮತ್ತು ಆ ಡಾಕ್ಟ್ರ್ ಅಲ್ಲಿ ದೊಡ್ಡ ಡಾಕ್ಟ್ರ್ ಫೋನ್ ಮಾಡಿದ್ರೆ, ಏನು ರೀ ಡಾಕ್ಟ್ರ್ ಏನಂತ, ಇಲ್ರಿ ನಾ ಔಷಧ ಬರೋಬ್ಬರಿನ ಕೊಟ್ಟೀನಿ, ಮೂರೆಳೆ ಹಾಕೋದೈತ್ರಿ, ಮೂರೆಳೆ ತೊಗೊಳೋದೈತಿ, ಅವ್ರ ಬಾಯಾಗ ತೊಗೋಬೇಕಾಗಿತ್ತು, ಅವ್ರ ಏನು ಮಾಡಿದಾರೆ ನಂಗೆ ಗೊತ್ತಿಲ್ಲ ರೀ ಅಂದ್ರೆ. ನೋಡ್ಕೊಡ್ತಾ ಅವ್ವ ಏನು ಮಾಡಿದಾಳೆ, ತಾಯಿ ಗಡಬಡ್ಯಾಗ ಬಾಯಾಗ ಅವಕ್ಕೆ ಔಷಧಿ ಕಿವಿ ಹಾಕಿಬಿಟ್ಟಾಳ್ರಿ. ಕಮ್ಯುನಿಕೇಷನ್ ಎಷ್ಟು ಗ್ಯಾಪ್ ಐತಿ ಅಂತ ಹೇಳಕ್ಕೆ ಇದನ್ನ ಮಾತು ಹೇಳಿದೆ. ಎಷ್ಟೊಂದು ಸೀರಿಯಸ್ ಆಗಿದೆ ಅಂತಂದ್ರೆ, ಮೊನ್ನೆ ಯಾವುದೋ ಪೇಪರಲ್ಲಿ ಓದಿದೆ, ಸೇಮ್ ಎರಡು ಮಕ್ಕಳ ಒಂದು ಕಾಲ ಪ್ರಶ್ನೆ ಐತ್ರಿ, ಒಂದು ಗಂಟ್ಲ ಪ್ರಶ್ನೆ ಐತಿ. ಎರಡು ಸೇಮ್ ಮಕ್ಕಳದ. ಕಾಲ ಪ್ರಶ್ನೆ ಮಾಡೋದ್ರಾಗ ಹೋಗಿ ಗಂಟ್ಲ ಪ್ರಶ್ನೆ ಮಾಡ್ಯಾರ, ಗಂಟ್ಲ ಪ್ರಶ್ನೆ ಮಾಡೋದು ಕಾಲ ಪ್ರಶ್ನೆ ಮಾಡ್ಯಾರ. ಯಾಕಂದ್ರೆ ಇಲ್ಲಿ ಕೂತಿದ್ ನಾವು ಫೋನ್ಯಾವ ಇವು ಗದ್ದಲಾಡ್ಸ್ಯಾರ. ಅಂದ್ರೆ ಎಷ್ಟೊಂದು ಕಮ್ಯುನಿಕೇಷನ್ ಗ್ಯಾಪ್ ಆಗೈತಿ ಅನ್ನೋಕೆ ಈ ಒಂದು ಉದಾಹರಣೆ ನಿಮ್ಗೆ ಹೇಳಿದೆ. ವಿಶೇಷವಾಗಿ ಡಾಕ್ಟರ್ ಇರ್ಬೋದು, ಅದಕ್ಕಿಂತ ಪ್ರಮುಖವಾಗಿ ಪತ್ರಕರ್ತರು ಏನಂತಾರೆ, ಒಂದು ಕಮ್ಯುನಿಕೇಷನ್ ಮೇಲೆನ ನಾವು ಇವತ್ತು ಬದುಕ್ತಾ ಇರೋದು. ಇವರು ಹೇಳಿದಂಥ ಸುದ್ದಿಗಳನ್ನು ಕರೆಕ್ಟಾಗಿ ಪ್ರಕಟ ಮಾಡಿ ಜನರಿಗೆ ತಲುಪಿಸೋದು ಅಂದ್ರೆ ಪ್ರಮುಖವಾದ ಉದ್ದೇಶ, ಉದ್ಯೋಗ ಏನಂತಂದರೆ ಕಮ್ಯುನಿಕೇಷನ್ ಇರುವಂಥದ್ದು. ಇದೇ ನಾವು ತಪ್ಸ್ಕೊಂಡ್ಬಿಟ್ಟು ಅಂತಂದ್ರೆ ನಮ್ದೆಲ್ಲ ಅಸ್ತವ್ಯಸ್ತ ಆಕೈತಿ. ಒಂದು ಕಡೆ ಇದು, ಇನ್ನೊಂದು ಕಡೆ ಸೋಷಿಯಲ್ ಮೀಡಿಯಾಗಳು. ಎಷ್ಟೊಂದು ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆಗಿದಾವೆ ಅಂತಂದ್ರೆ, ಈಗಾಗಲೇ AI ಅಂತಂತಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಆಗಲೇ ಬಂದಾಗಿದೆ. ನಿಮ್ಗೆ ಏನು ಬೇಕೆಲ್ಲ ಒಂದು 20ರಿಂದ 30 ಸೆಕೆಂಡ್ನ್ಯಾಗ ಕೊಡ್ತೈತೆ. ಅದಕ್ಕೆ ನಾವು ಇವತ್ತು ಅಳಿವು ಉಳಿವಿನ ದಾರಿಯಲ್ಲಿದ್ದೀವಿ. ಪತ್ರಿಕೆಗಳಂತೂ ಭಾಳಷ್ಟು ತೊಂದರೆಗಳದಾವ. ಇವತ್ತು ಪತ್ರಿಕಾ ದಿನಾಚರಣೆ ಆಚರಣೆ ಮಾಡೋದ್ರ ಮುಖಾಂತರ ನಾವು ಪತ್ರಿಕೆಗಳನ್ನ ಉಳಿಸಿ ಬೆಳೆಸುವ ಕಾರ್ಯಕ್ರಮ ಮಾಡಬೇಕಾಯ್ತು. ಇನ್ನೂ ಭಾಳಷ್ಟು ಸರ್ವೋತ್ತಮ ಸಾವ್ಕಾರ್ ಮಾತಾಡ್ತಾರೆ, ಭಾಳ ರೆಡಿಯಾಗಿ ಬಂದಾರ ಅವರ. ಅದಕ್ಕೆ ಗೊತ್ತಿಲ್ಲ, ಅವ್ರಿಗೆ ಹೆಚ್ಚು ಮಾತಾಡಕ್ಕೆ ಕೊಟ್ಟು ನಾ ಜಾಸ್ತಿ ಮಾತಾಡೋದಿಲ್ಲ ಅಂತ ಹೇಳ್ತಾ, ಭಾಳಷ್ಟು ಸಮಯ ಆಗಿದೆ, ನಾವು ಬೇಗ ಬರಬೇಕಾಯಿತು. ಕಾರಣಾಂತರಗಳಿಂದ ನಾವಿಬ್ಬರು ಲೇಟಾಗಿ ಬಂದಿದ್ವಿ. ಯಾಕೆ ಅಂತಂದ್ರೆ ಒಂದು ಬೆಳಗಾವಿಯಿಂದ ಇಲ್ಲಿ ಬರೋದಕ್ಕೆ ರಸ್ತೆ ಭಾಳ ಹೊಂದಾಣಿಕೆ ಮಾಡತ್ತಾರೆ, ಹೊಸ ರಸ್ತೆ ಮಾಡತ್ತಾರೆ. ಸುಮಾರು 2-2.5 ತಾಸಂತೂ ಬೇಕಾದ್ರೆ ಮೂಡಲಿಗೆ ಬರಾಕ, ಅದಕ್ಕಿಂತ ನಡು ಬರಾಕ ಆಗಿಲ್ಲ. ಸೊ ಇಷ್ಟು ಹೇಳಿ ತಾವೆಲ್ಲರೂ ಕೂಡ ಆರೋಗ್ಯದಿಂದ ಇರ್ರಿ. ನಿಮ್ಮ ಆಹಾರನ ಔಷಧಿ ಆಗಲಿ, ಉತ್ತಮ ಆರೋಗ್ಯ ನಿಮ್ಮದಾಗಲಿ ಅಂತ ಹಾರೈಸ್ತಾ, ಎಲ್ಲರೂ ಇವತ್ತು ಏನಾಗಿದೆ ಅಂತಂದ್ರೆ ನಮ್ಮ ಮ್ಯಾಗ ನಾವು ನಂಬಿಕೆ ಕಳ್ಕೊಂಡ್ಬಿಟ್ಟೇವ್ರಿ. ಅವ್ರೇನು ಹೆಲ್ಪ್ ಮಾಡ್ತಾರೋ, ಇವ್ರೇನು ಹೆಲ್ಪ್ ಮಾಡ್ತಾರೋ, ಅವ್ರೇನು ಕೊಡ್ತಾರೋ, ಇವ್ರೇನು ಕೊಡ್ತಾರೋ, ಬರೇ ಆ ಕಡೆ ಈ ಕಡೆದಾಗ ಅದು ನಮ್ಮ ಮ್ಯಾಗಿನ ನಾವು ನಂಬಿಕೆ ಕಳ್ಕೊಂಡ್ಬಿಟ್ಟೇವಿ. ಫಸ್ಟ್ ನಮ್ಮ ಮ್ಯಾಗ ನಾವು ನಂಬಿಕೆ ಇಟ್ಕೋಬೇಕು. ಯಾಕಂತಂದ್ರೆ ಅಂಬಿಗರ ಚೌಡ ಒಂದು ಕಡೆ ಹೇಳ್ತಾರೆ, ಜಗವ ಜಗದೊಳಗೆ ಏನು ಫಲ, ಅಕ್ಕಮಹಾದೇವ್ರು ಹೇಳ್ತಾರೆ ಏನಂತಂದ್ರೆ, ನಮ್ಮನ್ನು ನಾವು ಅರ್ಥಕೋಬೇಕು, ನಾವು ಏನದೀವಿ ಅಂತ ಹೇಳಿ ಅರ್ಥಕೋಬೇಕು, ನಾವೇನು ಎಲ್ಲದೀವಿ ಏನದೀವಿ ಅಂತ ಹೇಳಿ. ಅದಕ್ಕೆ ಅಕ್ಕಮಹಾದೇವ್ರು ಹೇಳ್ತಾರೆ, ಜಗವ ಜಗಡದ್ರೆ ಏನು ಫಲ ನಿನ್ನನ್ನು ನೀನು ಅರಿಯದಲೆ ಅಂತ. ನನ್ನ ತಿಳ್ಕೊಳ್ಳಿಲ್ಲ ಅಂದ್ರೆ ಹೆಂಗಂತ. ನಂಬಿಕೆನೂ ಹಂಗೆ ರೀ. ನಂಬಿಕೆ ನಮ್ಮನ್ನು ನಾವು ನಂಬಲಿ ಅಂದ್ರೆ ಬೇರೆ ಯಾಕೆ ನಂಬ್ತಾರೆ ನಮ್ಮನ್ನು? ಅಂಬಿಗ ಅಂಬಿಗ ಎಂದು ಕುಂದು ನುಡಿದ್ರು, ಅಂಬಿಗ ಅಂಬಿಗ ಎಂದು ಕುಂದು ನುಡಿದ್ರು, ನಂಬಿದರೆ ಒಂದೇ ಹೋಟೆಲ್ ದಡವ ಸಾಗಿಸುವ ನಂಬಿಗರ ಚೌಡಯ್ಯ. ನೀವು ನಂಬಿರಂದ್ರೆ ನಿಮ್ಮ ಮನಸ್ಸು ಆಟೋಮೆಟಿಕ್ ಎಲ್ಲ ಕೆಲಸ ಚಾಲೂ ಮಾಡ್ತೈತ್ರಿ ಒಳಗೆ. ಆದ್ರೆ ನಮ್ಮನ್ನು ನಾವು ನಂಬಂಗಿಲ್ಲ, ನಾವು ಬೇರೆದವ್ರು ನಂಬ್ತೀವಿ, ಅದು ಸಮಸ್ಯೆ ಆಗಿದೆ. ಅದಕ್ಕೆ ಇವತ್ತಿಂದ ಇವತ್ತು ನಾವು ಏನಾದ್ರೆ ನಮ್ಮನ್ನು ನಾವು ನಂಬಕ್ಕೆ ಕಲಿಬೇಕು. ಬೇಗ ಮಲಗಿರಿ, ಬೇಗ ಹೇಳ್ರಿ, ಒಳ್ಳೆ ಊಟ ಮಾಡ್ರಿ. ಏನು ಡಾಕ್ಟ್ರ್ ಹೇಳ್ದಂಗೆ ಆಗ್ತದಲ್ರಿ? ಇಲ್ರಿ. ನಾವು ಹೆಂಗಾಗೈತಿ ಅಂತಂದ್ರೆ ಸ್ವಲ್ಪ ನಾವು ಮಂದಿಗೂ ಸೌರು ಮಾಡಿ ನಮ್ಮ ಸೌರು ಮಾಡ್ಯಾರ ಯಾರಾಗ್ಯಾರ. ನಾವು ಇವತ್ತು ಏನಾಗೈತಿ, ನಮ್ಮ ಮನ್ಯಾಗಿನವ್ರ ಮಕ್ಳು ಏನು ಮಾಡತ್ತಾರ, ನಮ್ಮ ಹುಡುಗರು ಏನು ಮಾಡತ್ತಾರ ನಮ್ಗೆ ಗೊತ್ತಿಲ್ಲ. ಮಂದಿ ಸಾವಿರೆಲ್ಲ ನಾವು ಮನೆಗೆ ಮನೆಗೆ ಹೋಗ್ತೇವೆ, ಆದ್ರೆ ನಮ್ಮ ಸಾವಿರ ಮಾಡೋಕೆ ನಾವು ಮಾಡ್ಕೊಳಕ್ ಬೇಕು. ಇವತ್ತು ಟೈಮ್ ತೆಗಿಲಿಲ್ಲ ಅಂತಂದ್ರೆ ಮುಂದೊಂದು ದಿವ್ಸ ನಮಗೆ ಟೈಮ್ ಸಿಗಂಗಿಲ್ಲ ರೀ. ಮೊನ್ನೆ ನೇಗಿನಾಳಕ್ಕೆ ಹೋಗಿನ್ರಿ ನಾ, ಬೈಲಹೊಂಗಲ ನೇಗಿನಾಳಕ್ಕೆ. ಅಜ್ಜ 67 ವರ್ಷ ಪೇಪರ್ ಹಾಕ್ಯಾರ. ಎಷ್ಟು ರೀ? 67 ವರ್ಷ ಪ್ರತಿ ಮನೆ ಮನೆಗೆ ಪೇಪರ್ ಹಾಕ್ಯಾರ. ಆದ್ರೆ ಇವತ್ತು ಅವರಿಗೆ ತೊಂದರೆ ಆಗಿಲ್ಲ. ಅದಕ್ಕೆ ದಯವಿಟ್ಟು ಯಾರೂ ಕೂಡ ಅನ್ಯತಾ ಭಾವಿಸದೆ ನಿಮ್ಮ ಮೇಲೆ ನಿಮ್ಮ ಕೆಲಸ ಮಾಡ್ಕೊರಿ. ಮೊದಲು 1ರಿಂದ 2 ತಾಸು 3 ತಾಸು ಫಸ್ಟ್ ನಿಮ್ಮ ಮ್ಯಾಗ ನೀವು ಕೆಲಸ ಮಾಡ್ಕೊರಿ, ಆಮ್ಯಾಗ ಮುಂದಿನ ಕೆಲಸ. ನಿಮ್ಮ ಮ್ಯಾಗ ನಿಮ್ಮ ಕೆಲಸ ಅಂದ್ರೆ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋದು, ಉತ್ತಮವಾಗಿ ಇಟ್ಕೊಳ್ಳೋದು, ವಾಕಿಂಗ್ ಹೋಗ್ರಿ, ಎಕ್ಸಸೈಸ್ ಮಾಡಿರಿ, ಹಿಂಗೆಲ್ಲ ಮಾಡ್ಕೋತಿದ್ರೆ ಆರೋಗ್ಯ ಚಲೋ ಇದ್ರೆ ಎಲ್ಲ ಚಲೋ ಅಂಥೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ವೈದ್ಯರ ದಿನಾಚರಣೆ ಹಾಗೂ ಪತ್ರಿಕಾ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ, ತಾವೆಲ್ಲರೂ ಕೂಡ 7ನೇ ತಾರೀಕು ಬೆಳಗಾವಿಗೆ ಬನ್ನಿ, ತಮಗೆಲ್ಲರೂ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ವಿನಂತಿ ಮಾಡ್ಕೊಂಡು, ಕಡೆಯದಾಗಿ ABC formula use ಮಾಡಿ. ABC ಅಂದ್ರೆ ಯಾವಾಗೂ ಆ್ಯಕ್ಟಿವ್ ಆಗಿರ್ರಿ, ಎ ಅಂದ್ರೆ ಆ್ಯಕ್ಟಿವ್ ಆಗಿರ್ರಿ, ಬಿ ಅಂದ್ರೆ ಬಿ ಪಾಸಿಟಿವ್ ಆಗಿರ್ರಿ. ಯಾವಾಗೂ ಚಂದ ನಾವು ಯೋಚನೆ ಮಾಡೋದ್ರಿ, ಕೆಟ್ಟ ಯೋಚನೆ ಮಾಡೋದಿಲ್ಲ. ಬಿ ಅಂದ್ರೆ ಬಿ ಪಾಸಿಟಿವ್ ಆಗಿರ್ರಿ, ಸಿ ಅಂದ್ರೆ ಕ್ರಿಯೇಟಿವ್ ಆಗಿರ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.